ಸೇವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ನೋಂದಾಯಿಸಿಕೊಂಡಿರುವ ಸಿಇಒ ಕಿರಣ್ ಕುಮಾರ್ಗೆ ಅಭಿನಂದನೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ನೋಂದಾಯಿಸಿಕೊಂಡಿರುವ ಚಿಂತಾಮಣಿ ಡೆಕ್ಕನ್ ಆಸ್ಪತ್ರೆಯ ಸಿಇಒ ಕಿರಣ್ ಕುಮಾರ್ ಮತ್ತು ಆಡಳಿತ ಮಂಡಳಿಯ ಜನಾರ್ದನ್ ಅವರನ್ನ ಚಿಂತಾಮಣಿ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ಅಶೋಕ್ ಕುಮಾರ್ ನೇತೃತ್ವದಲ್ಲಿ ಅಭಿನಂದಿಸಲಾಯಿತು ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ ಯೋಜನೆಗೆ ಈಗಾಗಲೇ ಡೆಕ್ಕನ್ ಆಸ್ಪತ್ರೆ ಚಿಂತಾಮಣಿ ಇವರು ನೋಂದಾಯಿಸಿಕೊಂಡಿದ್ದು ಎಲ್ಲ ಸರ್ಕಾರಿ ನೌಕರರಿಗೆ ಹಾಗೂ ಅವರ ಅವಲಂಬಿತರಿಗೆ ಉತ್ತಮ ಚಿಕಿತ್ಸೆಯನ್ನು ಮತ್ತು ಸಹಕಾರ ನೀಡುವ ಹಾಗೂ ಈ ಯೋಜನೆ ಕುರಿತಂತೆ ಡೆಕ್ಕನ್ ಆಸ್ಪತ್ರೆಯ ಸಿಇಒ ಕಿರಣ್ ಕುಮಾರ್ ಹಾಗೂ ಆಡಳಿತ ಮಂಡಳಿಯವರಾದ ಜನಾರ್ದನ್ ಅವರೊಂದಿಗೆ ಚರ್ಚಿಸಿ ಅಭಿನಂದಿಸಿ ಸನ್ಮಾನಿಸಲಾಯಿತು ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಡಯಟ್ನ ಉಪನ್ಯಾಸಕರಾದ ಸುಬ್ಬಾರೆಡ್ಡಿ ಚಿಂತಾಮಣಿ ತಾಲೂಕಿನ ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿ ಎಂಎನ್ ಆಂಜನೇಯಪ್ಪ ಖಜಾನ್ಸಿ ಜನಾರ್ದನ ಮೂರ್ತಿ ಹಿರಿಯ ಉಪಾಧ್ಯಕ್ಷ ಕೆ ಶಿವರಾಜ ಉಪಾಧ್ಯಕ್ಷ ಜಗದೀಶ್ ಜಿಲ್ಲಾ ಜಂಟಿ ಕಾರ್ಯದರ್ಶಿ ಎನ್ ವೆಂಕಟಾಚುಲಪತಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ವಿ ರಮೇಶ್ ತಾಲೂಕು ಸಹ ಕಾರ್ಯದರ್ಶಿ ಮಸ್ತಾನ್ವಲಿ ಗೃಹ ನಿರ್ಮಾಣ ಮಂಡಳಿ ನಿರ್ದೇಶಕರಾದ ವಿ ಗಂಗಲಪ್ಪ ಡಿವಿ ಶಂಕರರೆಡ್ಡಿ ಎನ್ಪಿಎಸ್ ನೌಕರರ ಸಂಘದ ಅಧ್ಯಕ್ಷ ಮಂಜುನಾಥ್ ಜಿಬಿಟಿ ಶಿಕ್ಷಕರ ಸಂಘದ ಅಧ್ಯಕ್ಷ ಈಶ್ವರ್ ಸಿಂಗ್ ಕಸಾಪ ನಿಕಟಪೂರ್ವ ಅಧ್ಯಕ್ಷ ಎಂ ಎ ಪ್ರಕಾಶ್ ನೌಕರರ ಸಂಘದ ಪ್ರಚಾರ ಮತ್ತು ಸಂಘಟನಾ ಸಮಿತಿ ಕಾರ್ಯದರ್ಶಿ ಎನ್ ಕೆ ನರಸಿಂಹಪ್ಪ ಕ್ರೀಡಾ ಕಾರ್ಯದರ್ಶಿ ಎಸ್ ವೆಂಕಟರತ್ನಂ ಸಾಂಸ್ಕೃತಿಕ ಕಾರ್ಯದರ್ಶಿ ಬ್ಯಾಟರಾಯಪ್ಪ ಶಂಕರಪ್ಪ ಜಂಟಿ ಕಾರ್ಯದರ್ಶಿ ಕೆಂಚಾರೆಡ್ಡಿ ಡಿ ಎಲ್ ಲಕ್ಷ್ಮೀನಾರಾಯಣ ಶಿಕ್ಷಕರಾದ ರೆಡ್ಡಿ ವೆಂಕಟರಮಣಪ್ಪ ಎನ್ ಕೆ ನಾರಾಯಣಸ್ವಾಮಿ ನಿವೃತ್ತ ಶಿಕ್ಷಕ ಸಿವಿ ವೆಂಕಟರೆಡ್ಡಿ ಹಾಜರಿದ್ದರು ನಮ್ಮ ನೌಕರರು ಬಂದಾಗ ತಾವು ಸಕಾರಾತ್ಮಕವಾಗಿ ಸ್ಪಂದಿಸಿ ಅವರಿಗೆ ಆರೋಗ್ಯ ಒಂದು ಚಿಕಿತ್ಸೆಗೆ ತಾವು ಮೊದಲಿಗೆ ಅವರಿಗೆ ಮಾಡ್ತೀನಿ ಯಾಕಂದ್ರೆ ಆ ತಮಗಿದೆ ಯಾಕಂದ್ರೆ ಈಗಾಗಲೇ ಸುಮಾರು ಸಮಾಜಮುಖಿ ಕಾರ್ಯಕ್ರಮಗಳು ನಾವು ಮಾಡ್ತಾ ಇದ್ದೀರಾ ನಾವು ಈಗಾಗಲೇ ನಿಮ್ಮ ಮಟ್ಟಿಗೆ ನಾವು ನಮ್ಮೆಲ್ಲ ನೌಕರರು ಇದ್ದೀವಿ ಒಳಪಡಕ್ಕೆ ಬದಲೇ ಯಾರಾದ್ರೂ ನಮ್ಮ ಸರ್ಕಾರಿ ನೌಕರರು ಬಂದಾಗ ಕಿರಣ್ ಸಾರ್ಗ ಆಗ್ಬೋದು ಜನಾರ್ದನ್ ಸಾರ್ಗ ಆಗ್ಬೋದು ಮಾಡಿದ ತಕ್ಷಣ ಸ್ಪಂದಿಸಿರ್ತಕ್ಕಂತಹ ಒಂದು ನಿದರ್ಶನ ಇದೆ ಮತ್ತು ಆರ್ಥಿಕವಾಗೂ ಸಹ ಇದ್ದಾಗ ಆ ಒಂದು ಆರ್ಥಿಕವಾಗೂ ಸಹ ನಮಗೆ ಸಹಾಯ ಮಾಡಿರ್ತಕ್ಕಂಥ ಅನೇಕ ನಿದರ್ಶನಗಳಿದ್ದಾವೆ ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲೂ ಸಹ ತಾವು ಆ ನಮ್ಮ ನೌಕರರಿಗೆ ಚಿಕಿತ್ಸೆ ಪಡೆಯತಕ್ಕಂಥ ಸಂದರ್ಭದಲ್ಲಿ ತಾವು ಸ್ಪಂದಿಸಿ ನಮಗೆ ಅನುಕೂಲ ಮಾಡಿಕೊಡ್ತೀರಾ ನಮ್ಮ ನೌಕರರಿಗೆ ಆರೋಗ್ಯ ವಿಚಾರದಲ್ಲಿ ತಮ್ಮ ಒಂದು ಸಹಕಾರ ಇರ್ತದೆ ಮಾರ್ಗದರ್ಶನ ಇರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ನಾನು ನೌಕರ ಸಂಸ್ಥೆ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತು ಎಲ್ಲ ಪದಾಧಿಕಾರಿಗಳು ಈ ಒಂದು ವಿಚಾರವಾಗಿ ತಮ್ಮನ್ನು ಮಾತಾಡಿದರೆ ನಮ್ಮ ಕಿರು ಒಂದು ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ನೌಕರ ಪದಾಧಿಕಾರಿಗಳ ಪರವಾಗಿ ತಮ್ಮನ್ನು ಮನವಿ ಮಾಡ್ತಾ ಈ ಒಂದು ದಿನ ಕರ್ನಾಟಕ ಸರ್ಕಾರ ಇವತ್ತು ನಮ್ಮ ನೌಕರ ಸಂಘದ ಅಧ್ಯಕ್ಷರ ಒಂದು ಮನವಿಯ ಮೇರೆಗೆ ಕರ್ನಾಟಕ ಆರೋಗ್ಯ ಸಂಘಿ ಯೋಜನೆಯನ್ನು ಹದಿನೈದು ತಾರೀಕಿಂದ ಜಾರಿ ಮಾಡಿರ್ತಕ್ಕಂಥದ್ದು ನಮ್ಮ ನೌಕರರಿಗೆ ರಾಜ್ಯ ಸರ್ಕಾರ ಆ ಸೌಲಭ್ಯ ಕೊಟ್ಟಿದ್ದಕ್ಕೆ ಮೊದಲಿಗೆ ರಾಜ್ಯ ಸರ್ಕಾರ ಕೋಲಿನ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಅದೇ ರೀತಿಯಾಗಿ ಈ ಒಂದು ಯೋಜನೆ ಜಾರಿಗೆ ಬರಬೇಕಾದ್ರೆ ಮನೆ ಅಧ್ಯಕ್ಷರು ಸಹ ಅಂಪು ಚಡಚರಿ ಸರ್ ಅವರು ಸಹ ಈ ಯೋಜನೆಗೆ ಆ ನೌಕರರಿಗೆ ಒಂದು ಉಚಿತ ಚಿಕಿತ್ಸೆ ಸಿಗಲಿ ಆ ಒಂದು ನಮ್ಮ ಮಾನಸಿಕ ಒತ್ತಡದಲ್ಲಿ ಇವತ್ತು ನಮ್ಮ ನೌಕರಿ ಇರುವ ಕಾರಣ ಆ ಒಂದು ಸಂದರ್ಭದಲ್ಲಿ ನೌಕರಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಅವರು ಸಹ ಪ್ರಯತ್ನ ಮಾಡಿದ್ದಾರೆ ಡೈಟರ್ ಸಾಹೇಬರಲ್ಲಿ ಈ ಸಂದರ್ಭದಲ್ಲಿ ನಾನು ಅನುಸರಿಸುತ್ತ ವಿಶೇಷವಾಗಿ ಒಂದು ಜಿಲ್ಲೆಯಲ್ಲಿ ಡೆಕ್ಕನ್ ಆಸ್ಪತ್ರೆ ಒಂದು ಸುಮಾರು ನಾಲ್ಕೈದು ತಾಲೂಕುಗಳು ಸಹ ಇವತ್ತು ಈ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ಮಾಡಿದ್ದಾರೆ ಅಂಥ ಸಂದರ್ಭದಲ್ಲಿ ನೌಕರಿಗೆ ಇವತ್ತು ಕ್ಯಾಶ್ಲೆಸ್ ಉಚಿತ ಆರೋಗ್ಯ e non pertenece a unha empresa mas o que se pode dizer a personalidade, non é gana a gana é unha boleta e se queres, podes ser gana